ನಮಸ್ತೆ. ಜಪಾನ್ದೊಳಗೆ ಒಕಿನೋವಾ ಅನ್ನುವಂಥ ಒಂದು ದ್ವೀಪ ಇದೆ. ಅಲ್ಲಿ ಜನ ಸರಾಸರಿ 100 ವರ್ಷಗಳಿಗಿಂತ ಹೆಚ್ಚು ಬದುಕ್ತಾರಂತೆ. ಅಲ್ಲಿ ಇಚ್ಚಾರಿಬಾ ಅನ್ನುವಂಥ ತತ್ವವನ್ನು ಪಾಲಿಸ್ತಾರೆ. ಇಚ್ಚಾರಿಬಾ ಅಂತಂದರೆ ಖುಷಿಯಿಂದ ಬದುಕೋದು, ಸಂತೋಷವಾಗಿ ಬದುಕೋದು. ಅಲ್ಲಿ ಒಂದಿಬ್ಬರು ರೈಟರ್ಸ್ಗಳು ರಿಸರ್ಚ್ ಮಾಡ್ತಾ ಮಾಡ್ತಾ ಅದನ್ನು ಕಂಡುಕೊಂಡರು. ಒಂದು ಪುಸ್ತಕನೂ ಕೂಡ ಬರೆದ್ರು, ಇಕಿಗಾಯ್ ಅನ್ನುವಂಥ ಒಂದು ಪುಸ್ತಕ. ಅವರು ಹೆಕ್ಟರ್ ಗ್ರೇಸಿಯಾ ಮತ್ತು ಫ್ರಾನ್ಸೆಕ್ ಮಿರಾಲಿಸಾ ಅನ್ನುವಂಥ ರೈಟರ್ಸ್ಗಳು, ಇವರು ಲೇಖಕರು. ಇಕ್ಕಿಗಾಯ್ ಅನ್ನುವಂಥ ಪುಸ್ತಕದೊಳಗೆ ಅಲ್ಲಿ ಜನ 100 ವರ್ಷಕ್ಕಿಂತ ಹೆಚ್ಚು ಹೆಂಗೆ ಬದುಕ್ತಾರೆ, ಸರಾಸರಿ ಸಾಮಾನ್ಯವಾಗಿ ಎಲ್ಲರೂ 100 ವರ್ಷ ಬದುಕ್ತಾರೆ, 110, 115, 125ರ ತನಕ ಸಹಿತ ಅಲ್ಲಿ ಜನ ಬದುಕ್ತಾರೆ. ಅದ್ರ ಗುಟ್ಟೇನು, ಹೆಂಗೆ ಬದುಕ್ತಾರೆ, ನಾವು ಯಾಕೆ ಬದುಕೋಕ್ಕಾಗಲ್ಲ, ಏನದ್ರದ್ದು ಗುಟ್ಟು ಅನ್ನೋದನ್ನು ಇಲ್ಲಿ ನೋಡೋಣ. ಅವರು ಎಂಥ ಒಂದು ಪಾಲಿಸಿಯನ್ನು ಪಾಲಿಸ್ತಾರೆ, ನೀತಿ ಏನಂದರೆ, ಎದುರಿಗೆ ಬಂದವರನ್ನೆಲ್ಲ ಇವರು ನನ್ನ ಸಹೋದರ ಸಹೋದರಿ ಸ್ನೇಹಿತರು ಅಂತ ತಿಳ್ಕೊತಾರಂತೆ. ಒಂದು ಸ್ಮೈಲ್ ಮಾಡ್ತಾರಂತ ಅವರಿಗೆ. ಅವ್ರ ದಿನಚರಿ ಆರಂಭ, ಯಾರೇ ಎದುರಿಗೆ ಬರಲಿ, ಅವರು ಪರಿಚಿತರು ಅಪರಿಚಿತರು ಏನೂ ಇಲ್ಲ ವ್ಯತ್ಯಾಸ, ಅವರಿಗೆ ಸ್ಮೈಲ್ ಮಾಡೋದು, ಇವರು ನನ್ನ ಸಹೋದರ ಸಹೋದರಿ ಅಥವಾ ಸ್ನೇಹಿತ, ಈ ರೀತಿ ಒಂದು ಭಾವದೊಳಗೆ ಅವರು ದಿನವೆಲ್ಲ ಕಳೆಯೋದಂತೆ ಅವರು ಅಲ್ಲಿಯವರು. ಆಮೇಲೆ ಅವಸರದ ಬದುಕಲ್ಲ ಅವ್ರದ್ದು, ನಿಧಾನವಾದಂಥ ಬದುಕು. Take it slow, ಯಾವುದೇ ಇರಲಿ ನಿಧಾನವೇ ಪ್ರಧಾನ, ಅವಸರವೇ ಅಪಘಾತಕ್ಕೆ ಕಾರಣ. ಪಾಲಿಸ್ತಾರೆ ಅವರು, ಬರೀ ಮಾತಲ್ಲಿ ಹೇಳಲ್ಲ. ನೋಡ್ರಿ, ಅವರು ಅಷ್ಟು ದೀರ್ಘಾಯುಷಿಗಳಾಗಿ ಬದುಕೋದಕ್ಕೆ ಮೊದಲನೇದು ಯಾವಾಗಲೂ ಕ್ರಿಯಾಶೀಲರಾಗಿರ್ತಾರೆ, ಕ್ರಿಯಾಶೀಲರಾಗಿರಬೇಕು. ನಿವೃತ್ತಿಯಾದ ನಂತರ ಕೂಡ ಕೆಲಸವನ್ನು ಮಾಡ್ತಾನೆ ಇರಬೇಕು. ಉತ್ತಮವಾದಂಥ ಹವ್ಯಾಸಗಳ ಜೊತೆಗೆ ನಾವು ಏನು ಮೊದಲು ಕೆಲಸ ಮಾಡ್ತಿದ್ದೀವಲ್ಲ, ಆ ಕೆಲಸವನ್ನು ಹಾಗೆ ಸಾಯೋ ತನಕ ಆ ಕೆಲಸ ಮಾಡ್ತಾನೆ ಇರ್ತಾರಂತಲ್ಲಿ ಜನ. ಹಂಗೆ ಮಾಡಬೇಕು ಕೂಡ, ಅದು ಆರೋಗ್ಯಕ್ಕೆ ಮೂಲ ಅಂತ ಹೇಳ್ಬೋದು. ಮತ್ತು ನಮ್ಮ ಸುತ್ತಮುತ್ತ ಉತ್ತಮ ಸ್ನೇಹಿತರಿರಬೇಕು. ಅವರು ಉತ್ತಮ ಔಷಧಿ ಇದ್ದಂಗೆ ನಮಗೆ. ಯಾವಾಗ ನಾವು ಒಳ್ಳೆಯ ಸ್ನೇಹದ ಬಳಗವನ್ನು ಹೊಂದಿರ್ತೀವಲ್ಲ, ಅವರು ನಮಗೆ ಟಾನಿಕ್ ಇದ್ದಂಗೆ. ಸದಾ ನಗ್ತಾ ಇರಬೇಕು, ಮುಂದಿಂದು ನಗ್ತಾ ಇರಬೇಕು. ಹಸನ್ಮುಖಿ ಸದಾ ಸುಖಿ ಅಂತ ಹೇಳ್ತೀವಿ, ಬಾಯಿಯಿಂದ ಮುಖ ಒಣಗಿಸ್ಕೊಂಡಿರ್ತೀವಿ ಯಾವಾಗ್ಲೂ. ನಾವು ನಿಸರ್ಗದ ಒಂದು ಭಾಗ, ಅದಕ್ಕೋಸ್ಕರ ನಿಸರ್ಗದ ಜೊತೆ ಒಂದಾಗಿ ಬದುಕೋದನ್ನು ಕಲಿಬೇಕು.
ಇವೆಲ್ಲ ತತ್ವಗಳು ದೀರ್ಘಾಯುಷ್ಯಗಳಾಗೋದಕ್ಕೆ. ನಿಸರ್ಗ ಮತ್ತು ನಮ್ಮ ಹಿರಿಯರು, ಪೂರ್ವಜರು ಎಲ್ಲರಿಗೂ ಕೃತಜ್ಞರಾಗಿರಬೇಕು ದೇವರಿಗೆ. ಹಾಗೆ ನಮ್ಮ ಜೀವಿತಕ್ಕೆ, ಅದೃಷ್ಟಕ್ಕೆ ಅವರೇ ಕಾರಣ. ನಾವು ಯಾವ ರೀತಿಯ ಬದುಕನ್ನು ಈಗ ಬದುಕ್ತಾ ಇದ್ದೀವಲ್ಲ, ಅದಕ್ಕೆಲ್ಲ ನಮ್ಮ ಹಿರಿಯರೇ ಕಾರಣ, ನಮ್ಮ ಪೂರ್ವಜರೇ ಕಾರಣ, ನಮ್ಮ ತಂದೆ ತಾಯಿನೇ ಕಾರಣ ಅನ್ನುವಂಥ ಕೃತಜ್ಞತಾ ಭಾವ ನಮ್ಮಲ್ಲಿ ಸದಾ ಇರಬೇಕು. ಆಹಾರವನ್ನು ಕಡಿಮೆ ಸೇವಿಸಬೇಕು. ಅಂದರೆ ಎಷ್ಟು? 80%ರಷ್ಟು ಆಹಾರ, ಪೂರ್ತಿ ಹೊಟ್ಟೆಯನ್ನು ತುಂಬಬಾರ್ದು ಆಹಾರದಿಂದಲೇ. ಒಂದು 10% ನೀರಿಗೋಸ್ಕರ, ಒಂದು 10% ಗಾಳಿಗೋಸ್ಕರ ಬಿಡಬೇಕು. ಒಂದು 80ರಷ್ಟು ಆಹಾರವನ್ನು ಸ್ವೀಕಾರ ಮಾಡಬೇಕು. ಆಮೇಲೆ ಈ ಕ್ಷಣದೊಳಗೆ ಬದುಕಬೇಕು. Live in present. ಭೂತದ ಬಗ್ಗೆ ವಿಷಾದ, ಭವಿಷ್ಯದ ಬಗ್ಗೆ ಚಿಂತೆ ಮಾಡಬಾರ್ದು. ಭೂತಕಾಲ ಯಾರು ಕಂಡಾರೆ, ಭೂತಕಾಲದ ಬಗ್ಗೆ ಚಿಂತೆ ಮಾಡಬಾರ್ದು. ಭವಿಷ್ಯವನ್ನು ಯಾರು ಕಂಡಾರ ಅದ್ರ ಬಗ್ಗೆ ಏನನ್ನೂ ವಿಚಾರ ಮಾಡಬಾರ್ದು, ಏನನ್ನು ಮನಸ್ಸಲ್ಲಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ನಿಮ್ಮ ಆತ್ಮದ ಉತ್ಕಟ ಅಪೇಕ್ಷೆಯನ್ನು, ಹಂಬಲವನ್ನು ಅನುಸರಿಸಿರಿ. ನಮ್ಮ ಆತ್ಮದೊಳಗೊಂದು ತುಡಿತಾ ಇದೆ, ಮಿಡಿತಾ ಇದೆ, ಒಂದು ಅಪೇಕ್ಷೆ ಇದೆ, ಒಂದು ಹಂಬಲ ಇದೆ, ಒಂದು ಆಸೆ ಇದೆ, ಒಂದು ಕನಸಿದೆ, ಒಂದು ಗುರಿ ಇದೆ. ಅದನ್ನು ಅನುಸರಿಸ್ರಿ. ಇನ್ನೊಬ್ಬರ ಮಾತನ್ನು, ಇನ್ನೊಬ್ಬರನ್ನು ಮೆಚ್ಚಿಸೋಕೆ, ಇನ್ನೊಬ್ಬರಿಗೋಸ್ಕರ ಅಲ್ಲ ನಮ್ಮ ಬದುಕು. ವರ್ಷ ವರ್ಷ ಜನ್ಮದಿನ ಬಂದೇ ಬರ್ತದೆ. ಮುಂದಿನ ವರ್ಷ ನಾವು ಜನ್ಮದಿನವನ್ನು ಆಚರಣೆ ಮಾಡ್ಕೋಬೇಕು ಅಂತ ನಮಗೇನಾದರೂ ಅಪೇಕ್ಷೆ ಇದ್ದರೆ ಸದಾ ಕ್ರಿಯಾಶೀಲರಾಗಿರಬೇಕು, ಸದಾ ಕೆಲಸದಲ್ಲಿ ಮಗ್ನರಾಗಿರಬೇಕು. ಕೆಲಸ ಎಂಥದ್ದಿರಬೇಕು? ನಮ್ಮ ಆತ್ಮಕ್ಕೆ ತೃಪ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇರಬೇಕು. ಸದಾ ಚಟುವಟಿಕೆಯಿಂದ ಕ್ರಿಯಾಶೀಲರಾಗಿ ಇರಬೇಕು. ಚಲನೆ ಬಾಳಿನ ಜೀವಾಳ ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರ don't stop your daily work. ಮುಂದಿನ ವರ್ಷದ ಬರ್ಡೇ ಆಚರಣೆ ಮಾಡಿಕೊಳ್ಳೋ ತನಕ ನಾವು ಸುರಕ್ಷಿತವಾಗಿ ಇರುವಂಥ ತತ್ವಗಳನ್ನು, ಸೂತ್ರಗಳನ್ನು ಅನುಸರಿಸಬೇಕು. Give thanks to our nature and our ಏನು ಆ್ಯನ್ಸಿಸ್ಟರ್ಸ್ ಅಂತೀವಲ್ಲ, ಪೂರ್ವಜರಿಗೆ, ದೇವರಿಗೆ, ಪ್ರಕೃತಿಗೆ, ನಿಸರ್ಗಕ್ಕೆ ನಾವು ಥ್ಯಾಂಕ್ಸ್ಫುಲ್ಲಾಗಿರೋಣ, ಗ್ರೇಟ್ಫುಲ್ಲಾಗಿರೋಣ. ಈ ಎಲ್ಲ ತತ್ವಗಳನ್ನು ಅನುಸರಿಸಿದರೆ ನಾವು ಕೂಡ, ನೀವು ಯಾರು ಬದುಕಬೇಕಂತ ಆಸೆ ಇರ್ತದಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ದೀರ್ಘಾಯುಷ್ಯಗಳಾಗಿ ಬದುಕಬಹುದು ಅಂತ ಈ ಒಂದು ಲೇಖಕರು ಈ ಇಕಿಗಾಯ್ ಅನ್ನುವಂಥ ಪುಸ್ತಕದೊಳಗೆ ಬರೆದು ಕೊಟ್ಟಿದ್ದು. Thank you.